ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸೌಮ್ಯ ಕಾಪಾಡ್ಸ್ಕರ್. ನಾನು KLE ಸಂಸ್ಥೆಯ ಶಿಕ್ಷಣ ಮಹಾವಿದ್ಯಾಲಯ ಅಂಕೋಲಾದ B.Ed ಪ್ರಥಮ ವರ್ಷದ ಪ್ರಶಿಕ್ಷಣಾರ್ಥಿ. ನಾನು ಯಾಣದ ಪೌರಾಣಿಕ ಹಿನ್ನೆಲೆಯ ಪ್ರಸ್ತುತಿಯನ್ನು ನೀಡುತ್ತಿದ್ದೇನೆ. ಯಾಣವು ಕತ್ಗಾಲ್ ಶ್ರೇಣಿಯ ಅರಣ್ಯದಲ್ಲಿರುವ ಒಂದು ಪ್ರವಾಸಿ ತಾಣವಾಗಿದ್ದು, ಇದು ಭಾರತದ ಕರ್ನಾಟಕ ರಾಜ್ಯದ ಉತ್ತರ ಕನ್ನಡ ಜಿಲ್ಲೆಯ ಮಲೆನಾಡು ಪ್ರದೇಶದ ಒಂದು ಭಾಗವಾಗಿದೆ. ಯಾಣವು ವಿಶ್ವದ ಅತ್ಯಂತ ಮಳೆ ಬೀಳುವ ಹಳ್ಳಿಗಳಲ್ಲಿ ಒಂದಾಗಿದೆ. ಭೈರವೇಶ್ವರ ಶಿಖರ ಮತ್ತು ಮೋಹಿನಿ ಶಿಖರ ಎಂದು ಕರೆಯಲ್ಪಡುವ ಈ ಎರಡು ಬೃಹತ್ ಶಿಲಾರಚನೆಗಳಿಗೆ ಯಾಣ ಪ್ರಸಿದ್ಧವಾಗಿದೆ. ಬೃಹತ್ ಶಿಖರಗಳು ಘನ ಕಪ್ಪು ಸ್ಫಟಿಕದಂತಹ ಕಾಸ್ಟ್ ಸುಣ್ಣದ ಕಲ್ಲಿನಿಂದ ಕೂಡಿದೆ. ಭೈರವೇಶ್ವರ ಶಿಖರವು 120 ಮೀಟರ್ ಎತ್ತರವಿದ್ದರೆ, ಚಿಕ್ಕದಾದ ಮೋಹಿನಿ ಶಿಖರವು 90 ಮೀಟರ್ ಎತ್ತರವಿದೆ. ಭೈರವೇಶ್ವರ ಶಿಖರದ ಕೆಳಗೆ ಗುಹಾ ದೇವಾಲಯವಿರುವುದರಿಂದ ಯಾಣವು ಯಾತ್ರಾ ಕೇಂದ್ರವಾಗಿಯೂ ಪ್ರಸಿದ್ಧವಾಗಿದೆ. ದಟ್ಟವಾದ ಕಾಡುಗಳು ಮತ್ತು ಹೊಳೆಗಳಿಂದ ಆವೃತವಾದ ಎರಡು ಶಿಲಾ ಏಕಶಿಲೆಗಳು ಅಥವಾ ಗುಡ್ಡಗಳು ಯಾಣ ಗ್ರಾಮದ ಬಳಿ ಸುತ್ತಮುತ್ತಲಿನ ಪ್ರದೇಶದಿಂದ ತೀವ್ರವಾಗಿ ಮೇಲೇರುತ್ತದೆ. ಅವು ದಕ್ಷಿಣ ಭಾರತದ ಪಶ್ಚಿಮ ಘಟ್ಟಗಳ ಸಹ್ಯಾದ್ರಿ ಬೆಟ್ಟ ಶ್ರೇಣಿಯ ಭಾಗವಾಗಿದ್ದು, ಯಾಣ ಮತ್ತು ಇಡೀ ಬೆಟ್ಟ ಶ್ರೇಣಿಗೆ ಎದ್ದು ಕಾಣುವ ಗುರುತನ್ನೇ ನೀಡುತ್ತವೆ. ಮೊದಲ ಶಿಲಾ ಬೆಟ್ಟವಾದ ಭೈರವೇಶ್ವರ ಶಿಖರದಲ್ಲಿ ಗುಹೆಗೆ ಹೋಗುವ ಶಿಲಾಮುಖದಲ್ಲಿ 3 ಮೀಟರ್ ಅಗಲದ ತೆರೆಯುವಿಕೆ ಇದೆ. ಗುಹೆಯೊಳಗೆ ದುರ್ಗಾದೇವಿಯ ಅವತಾರವಾದ ಚಂಡಿಕಾದ ಕಂಚಿನ ಪ್ರತಿಮೆ ಇದೆ. ಗುಹೆಯಲ್ಲಿ ಶಿವಲಿಂಗ ಇದೆ. ಅದರ ಮೇಲೆ ಸುರಂಗದ ಛಾವಣಿಯಿಂದ ಚಿಲುಮೆ ನೀರು ಜಿನುಗುತ್ತಿದೆ. ಚಂಡಿಕಾ ಎಂಬ ಸಣ್ಣ ಹೊಳೆಯು ಹೊರಹೊಮ್ಮಿ ಅದು ಅಂತಿಮವಾಗಿ ಉಪ್ಪಿನ ಪಟ್ಟಣದಲ್ಲಿ ಹರಿದು ಅಘನಾಶಿನಿ ನದಿಯೊಂದಿಗೆ ವಿಲೀನಗೊಳ್ಳುತ್ತದೆ. ಸ್ಥಳೀಯ ಜನರು ಇದನ್ನು ಗಂಗೋದ್ಭವ, ನದಿಯ ಹೊರಹೊಮ್ಮುವಿಕೆ ಎಂದು ವ್ಯಾಖ್ಯಾನಿಸುತ್ತಾರೆ. ಯಾಣದ ಕುರಿತಾದ ಒಂದು ದಂತಕಥೆ. ಹಿಂದೂ ಪುರಾಣವು ಈ ಸ್ಥಳವನ್ನು ಅಸುರ ಅಥವಾ ರಾಕ್ಷಸ ರಾಜ ಭಸ್ಮಾಸುರನ ಜೀವನದಲ್ಲಿ ನಡೆದ ಒಂದು ಘಟನೆಯೊಂದಿಗೆ ಸಂಪರ್ಕಿಸುತ್ತದೆ. ಭಸ್ಮಾಸುರನು ಕಠಿಣ ತಪಸ್ಸಿನಿಂದ ಶಿವನಿಂದ ವರವನ್ನು ಪಡೆದನು. ಈ ವರವು ಭಸ್ಮಾಸುರನು ಯಾರ ತಲೆಯ ಮೇಲೆ ಕೈಯಿಟ್ಟರೂ ಅವರನ್ನು ಸುಟ್ಟು ಬೂದಿಯಾಗಿ ಪರಿವರ್ತಿಸುವ ವರವನ್ನು ನೀಡಿತು. ತನ್ನ ಶಕ್ತಿಯನ್ನು ಪರೀಕ್ಷಿಸಲು ಭಸ್ಮಾಸುರನು ತನ್ನ ತಂದೆ ಶಿವನ ತಲೆಯ ಮೇಲೆ ತನ್ನ ಕೈಗಳನ್ನು ಇಡಲು ಬಯಸಿದನು. ಹಾಗೆ ಶಿವನನ್ನು ಬೆನ್ನಟ್ಟಿದನು. ಅದು ಶಿವನನ್ನ ಕೆರಳಿಸಿತು ಮತ್ತು ವಿಷ್ಣುವಿನ ಸಹಾಯವನ್ನು ಪಡೆಯಲು ತನ್ನ ಸ್ವರ್ಗೀಯ ನಿವಾಸದಿಂದ ಭೂಮಿಗೆ ತೆರಳಲು ಪ್ರೇರೇಪಿಸಿತು. ಶಿವನಿಗೆ ಸಹಾಯ ಮಾಡಲು ವಿಷ್ಣು ತನ್ನನ್ನು ತಾನು ಪರಿವರ್ತಿಸಿಕೊಂಡನು. ಮೋಹಿನಿ ಎಂಬ ಸುಂದರ ಯುವತಿಯ ರೂಪವನ್ನು ಪಡೆದುಕೊಂಡನು. ಅವಳು ಭಸ್ಮಾಸುರನನ್ನು ತನ್ನ ಸೌಂದರ್ಯದಿಂದ ಆಕರ್ಷಿಸಿದಳು. ಭಸ್ಮಾಸುರನು ಮೋಹಿನಿಯಿಂದ ಆಕರ್ಷಿತನಾದನು ಮತ್ತು ನೃತ್ಯ ಸ್ಪರ್ಧೆಗೆ ಅವಳು ನೀಡಿದ ಸವಾಲಿಗೆ ಒಪ್ಪಿಕೊಂಡನು. ನೃತ್ಯ ಸ್ಪರ್ಧೆಯ ಸಮಯದಲ್ಲಿ ಮೋಹಿನಿ ಚತುರತೆಯಿಂದ ತಲೆಯ ಮೇಲೆ ಕೈಯಿಟ್ಟು ನೃತ್ಯ ಪ್ರದರ್ಶಿಸಿದಳು. ಈ ಕೃತ್ಯವನ್ನು ರಾಕ್ಷಸನು ಅರಿಯದೆ ತನ್ನ ತಲೆಯ ಮೇಲೆ ತನ್ನ ಕೈಯನ್ನು ಇಟ್ಟು ಭಸ್ಮವಾಗುತ್ತಾನೆ.
ಈ ಸಮಯದಲ್ಲಿ ಹೊರಹೊಮ್ಮಿದ ಬೆಂಕಿ ಎಷ್ಟು ತೀವ್ರವಾಗಿತ್ತು ಎಂದರೆ ಯಾಣ ಪ್ರದೇಶದಲ್ಲಿನ ಸುಣ್ಣದ ಕಲ್ಲು ರಚನೆಗಳು ಕಪ್ಪಾಗಿದ್ದವು ಎಂದು ನಂಬಲಾಗಿದೆ. ಆ ಪ್ರದೇಶದಲ್ಲಿನ ಎರಡು ದೊಡ್ಡ ಶಿಖರಗಳ ಸುತ್ತಲೂ ಕಂಡುಬರುವ ಸಡಿಲವಾದ ಮಣ್ಣು ಅಥವಾ ಬೂದಿಯನ್ನು ದಂತಕಥೆಯ ಪುರಾವೆಯಾಗಿ ಭಕ್ತರು ಉಲ್ಲೇಖಿಸುತ್ತಾರೆ. ಎರಡು ಬೆಟ್ಟಗಳನ್ನು ಈ ಘಟನೆಗೆ ಹೆಸರಿಸಲಾಗಿದೆ. ಎತ್ತರದ ಶಿಖರವನ್ನು ಭೈರವೇಶ್ವರ ಶಿಖರ ಮತ್ತು ಕೆಲವು ಮೆಟ್ಟಿಲುಗಳ ಕೆಳಗೆ ಇರುವ ಚಿಕ್ಕ ಶಿಖರವನ್ನು ಮೋಹಿನಿ ಶಿಖರ ಎಂದು ಕರೆಯಲಾಗುತ್ತದೆ. ಅಲ್ಲಿ ಪಾರ್ವತಿಯ ವಿಗ್ರಹವನ್ನು ಸ್ಥಾಪಿಸಲಾಗಿದೆ. ಯಾಣದಲ್ಲಿ ನಡೆಯುವಂಥ ಹಬ್ಬಗಳು. ಮಹಾಶಿವರಾತ್ರಿಯ ಸಮಯದಲ್ಲಿ ಇಲ್ಲಿ ವಾರ್ಷಿಕ ಉತ್ಸವಗಳು 10 ದಿನಗಳ ಕಾಲ ನಡೆಯುತ್ತದೆ. ಈ ಸಮಯದಲ್ಲಿ ಈ ಸ್ಥಳಕ್ಕೆ ತೀರ್ಥಯಾತ್ರೆ ಮಾಡುವ ಭಕ್ತರು ತಮ್ಮ ಶುದ್ಧೀಕರಣದ ನಂತರ ಗುಹೆಯಲ್ಲಿರುವ ಬುಗ್ಗೆಯಿಂದ ಪವಿತ್ರ ನೀರನ್ನು ಹತ್ತಿರದ ಗೋಕರ್ಣ ಪಟ್ಟಣಕ್ಕೆ ತೆಗೆದುಕೊಂಡು ಹೋಗಿ ಮಹಾಬಲೇಶ್ವರನ ಮಹಾಮಸ್ತಕ ಅಭಿಷೇಕವನ್ನು ಮಾಡುತ್ತಾರೆ. ಹಿಂದೆ ಕನ್ನಡದಲ್ಲಿ ಸೊಕ್ಕಿದವನು ಯಾಣಕ್ಕೆ ಹೋಗುತ್ತಾನೆ, ರೊಕ್ಕಿದ್ದವನು ಗೋಕರ್ಣಕ್ಕೆ ಹೋಗುತ್ತಾನೆ ಎಂಬ ಮಾತು ಇತ್ತು. ಅಂದರೆ ಅಪಾರ ಧೈರ್ಯ ಮತ್ತು ದೃಢ ನಿಶ್ಚಯ ಹೊಂದಿರುವವನು ಯಾಣಕ್ಕೆ ಹೋಗುತ್ತಾನೆ ಮತ್ತು ಹಣದ ಚೀಲವನ್ನು ಹೊಂದಿರುವವನು ಗೋಕರ್ಣಕ್ಕೆ ಹೋಗುತ್ತಾನೆ ಎಂದು ಹೇಳುತ್ತಾರೆ. ಯಾಣವು 20ನೇ ಶತಮಾನದಲ್ಲಿ ಚಾರಣಿಗರ ಆನಂದವಾಗಿತ್ತು. ಜನಪ್ರಿಯ ಕನ್ನಡ ಚಲನಚಿತ್ರ ನಮ್ಮೂರ ಮಂದಾರ ಹೂವೆಯನ್ನು ಇಲ್ಲಿ ಚಿತ್ರಿಸಲಾಯಿತು. ಈ ಸ್ಥಳವು ನಂತರ ಪ್ರಸಿದ್ಧವಾಯಿತು ಮತ್ತು ಪ್ರತಿ ವರ್ಷ ಸಾವಿರಾರು ಪ್ರವಾಸಿಗರನ್ನು ಈ ಸ್ಥಳವು ಆಕರ್ಷಿಸುತ್ತಿದೆ. ಕುಮಟಾ ಸಿರಸಿ ಹೆದ್ದಾರಿಯಿಂದ 0.31 ಮೈಲಿ ಕಿಲೋಮೀಟರ್ ದಟ್ಟ ಕಾಡುಗಳ ಮೂಲಕ ಸಣ್ಣ ಚಾರಣ ಮಾಡುವ ಮೂಲಕ ಹತ್ತಿರದ ರಸ್ತೆ ತುದಿಯಿಂದ ಮತ್ತು ಇನ್ನೊಂದು ಸಿರಸಿ ಅಂಕೋಲ ರಸ್ತೆಯಿಂದ ಎರಡು ಮಾರ್ಗಗಳ ಮೂಲಕ ಸುಲಭವಾಗಿ ಯಾಣವನ್ನು ತಲುಪಬಹುದು. Thank you.